ಇದು ಫಸ್ಟ್ ಸ್ಟೇಜ್, ಇದು second stage.
Hi friends, welcome back to our Black Mannu YouTube channel. ನಾನಿವತ್ತು ನಿಮಗೆ ಸಾಫ್ಟ್ ಬಾಕ್ಸ್ನ 150 to 200 ರುಪೀಸ್ನಲ್ಲಿ ಹೇಗೆ ರೆಡಿ ಮಾಡೋದು ಅಂತ ಹೇಳ್ತೀನಿ. ನಾವು ಹೊಸದೇ ಸಾಫ್ಟ್ ಬಾಕ್ಸ್ ತಗೊಂತೀವಿ ಅಂತಂದ್ರೂ ಕೂಡ ಏನಿಲ್ಲ ಅಂದ್ರೆ 20,000 ಇದೆ. 20,000 ಕೊಟ್ಟರೆ ಒಂದು ಚೆನ್ನಾಗಿರೋದು ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. ನಾವು ಮನೆಯಲ್ಲಿಯೇ 150 to 200 ರುಪೀಸ್ನಲ್ಲಿಯೇ ಸಾಫ್ಟ್ ಬಾಕ್ಸ್ನ ರೆಡಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ನೀವೊಬ್ಬ ವಿಡಿಯೋ ಕ್ರಿಯೇಟರ್ ಆಗಿದ್ರೆ ಅಥವಾ ಯೂಟ್ಯೂಬ್ ಚಾನಲ್ ಕ್ರಿಯೇಟರ್ ಆಗಿದ್ರು ಕೂಡ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಶನ್ ಹತ್ತಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ನಮಗೆ ಒಂದು ಕ್ರಾಫ್ಟ್ ಬೋರ್ಡ್ ಬೇಕಾಗುತ್ತದೆ. ಸ್ವಲ್ಪ ಚೆನ್ನಾಗಿರೋದು ತೆಗೆದುಕೊಂಡ್ರೆ ಒಳ್ಳೆಯದು. ನಾನು ಫ್ಯಾನ್ ಕ್ರಾಫ್ಟ್ ಬೋರ್ಡ್ನ ಯೂಸ್ ಮಾಡ್ತೇನೆ. ನಾವು ಫಸ್ಟ್ ಮಾರ್ಕ್ ಮಾಡಿಕೊಳ್ಳಬೇಕು. ನಾನು 20 ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಳ್ಳುತ್ತೇನೆ ಮತ್ತು ಇನ್ನೊಂದು 20 ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಳ್ಳುತ್ತೇನೆ ಮತ್ತು ಉದ್ದ 30 ಸೆಂಟಿಮೀಟರ್ ಇಟ್ಕೊಳ್ಳುತ್ತೇನೆ. ಫಸ್ಟ್ ನಾನು 20 ಸೆಂಟಿಮೀಟರ್ ಮತ್ತು 20 ಸೆಂಟಿಮೀಟರ್ ಲೈನ್ ಹಾಕಿಕೊಳ್ಳುತ್ತೇನೆ ಮತ್ತು 30 ಸೆಂಟಿಮೀಟರ್ ಮಾರ್ಕ್ ಮಾಡಿಕೊಂಡಿದ್ವಲ್ಲ ಅದನ್ನು ಕೂಡ ಲೈನ್ ಹಾಕಿಕೊಳ್ತೇನೆ. ನಾವು ಇಲ್ಲಿ 12 ಸೆಂಟಿಮೀಟರ್ ಹಾಕಿಕೊಳ್ಳುತ್ತೇನೆ. ಅಂದರೆ ಈ ಕಡೆ 6 ಸೆಂಟಿಮೀಟರ್ ಮತ್ತು ಈ ಕಡೆ 6 ಸೆಂಟಿಮೀಟರ್ ಮಾರ್ಕ್ ಮಾಡಿಕೊಂಡು ಮತ್ತು ಈ 12 ಸೆಂಟಿಮೀಟರ್ನ ಲೈನ್ ಹಾಕಿಕೊಳ್ಳುತ್ತೇನೆ. ಈ ತುದಿಯಿಂದ ಮತ್ತು ಈ ತುದಿಯಿಂದ ಲೈನ್ ಹಾಕಿರಿ ಮತ್ತು ಕಟ್ ಮಾಡಿರಿ. ನೀವು ಕಟರ್ ತೆಗೆದುಕೊಂಡಾದರೂ ಕಟ್ ಮಾಡಿರಿ, ಇಲ್ಲ ಕತ್ತರಿ ತೆಗೆದುಕೊಂಡು ಕಟ್ ಮಾಡಿರಿ. ನಾವು ಇವಾಗ ಒಂದನ್ನು ಕಟ್ ಮಾಡಿದ್ವಿ. ನಮಗೆ ಇಂಥವು 3 ಬೇಕಾಗುತ್ತದೆ. ನಾನು ಆಲ್ರೆಡಿ ಕಟ್ ಮಾಡಿಕೊಂಡಿದ್ದೇನೆ. ಈ ಒಂದನ್ನು ತೆಗೆದುಕೊಂಡು ಇದಕ್ಕೆ ಸಿಲ್ವರ್ ಫಾಯಿಲ್ ಹಚ್ಚಬೇಕಾಗುತ್ತದೆ. ನಮಗೆ ಸಿಲ್ವರ್ ಫಾಯಿಲ್ ಬೇಕಾಗುತ್ತದೆ. ಇದು ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತದೆ. ನಾನು ಈ ಸಿಲ್ವರ್ ಫಾಯಿಲ್ನ ಹಚ್ಚೋದಿಕ್ಕೆ ಫೆವಿಕಾಲ್ ಯೂಸ್ ಮಾಡ್ತೇನೆ. ಎಷ್ಟು ಬೇಕೋ ಅಷ್ಟು ಹಚ್ಚಿ ಸಿಲ್ವರ್ ಫಾಯಿಲ್ನ ಕಟ್ ಮಾಡಿರಿ. ಇಲ್ಲಿ ಸೈಡ್ಗೆ ಇರೋ ಸಿಲ್ವರ್ ಫಾಯಿಲ್ನ ಎಡ್ಜಿಗೆ ಕಟ್ ಮಾಡಿರಿ. ಯಾಕಂದರೆ ಇಲ್ಲಿ ಇನ್ನೊಂದು ಕ್ರಾಫ್ಟ್ ಬೋರ್ಡ್ ಬೇಕಾಗುತ್ತದೆ ಅಲ್ಲ, ಅದಕ್ಕೆ.
ಇಂಥವನ್ನ ಇನ್ನು ಮೂರನ್ನ ರೆಡಿ ಮಾಡಿಕೊಳ್ಳಬೇಕು. ನಾನು ಆಲ್ರೆಡಿ ರೆಡಿ ಮಾಡಿಕೊಂಡಿದ್ದೇನೆ. ಇಲ್ಲಿ ನಾನು ಒಂದು ಎಡ್ಜಿಗೆ ಮತ್ತು ಇನ್ನೊಂದು ಎಡ್ಜಿಗೆ ಇಟ್ಟಿದ್ದೇನೆ. ಹಾಗೆ ನೀವು ಇಡೀರಿ. ನೋಡಿರಿ, ಒಂದು ಎಡ್ಜಿಗೆ ಮತ್ತು ಇನ್ನೊಂದು ಎಡ್ಜಿಗೆ ಇಲ್ಲಿ ಇಟ್ಟಿದ್ದೇನೆ. ಇಡುವಾಗ ನೀವು ಸೂಪರ್ ಗ್ಲೂನ ಯೂಸ್ ಮಾಡಿರಿ ಅಥವಾ ಫೆವಿಕ್ವಿಕ್ನ ಯೂಸ್ ಮಾಡಿರಿ. ಯೂಸ್ ಮಾಡಿ ಅದನ್ನ ಹಚ್ಚಿರಿ. ಕ್ರಾಫ್ಟ್ ಬೋರ್ಡ್ನ ನಾನು ಇಲ್ಲಿ ಹೇಗೆ ಹಚ್ಚಿದ್ದೇನೋ ನೀವು ಹಾಗೆ ಹಚ್ಚಿಕೊಳ್ಳಿರಿ. ಈಗ ಇದನ್ನ ಎಷ್ಟು ಸೆಂಟಿಮೀಟರ್ ಇದೆ ಅಂತ ಚೆಕ್ ಮಾಡಿಕೊಳ್ಳಿರಿ. ಇದು ನನಗೆ 12 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್ ಇದೆ. ನಾವು ಇವಾಗ 12 ಸೆಂಟಿಮೀಟರ್ ಉದ್ದ ಮತ್ತು 12 ಸೆಂಟಿಮೀಟರ್ ಅಗಲ 4 ಕ್ರಾಫ್ಟ್ ಬೋರ್ಡ್ನ ರೆಡಿ ಮಾಡಿಕೊಳ್ಳಬೇಕು. ಈಗ ಒಂದಕ್ಕೊಂದು ಅಂದರೆ ನಾನು ಇಲ್ಲಿ ಹೇಗೆ ಹಚ್ಚಿಕೊಳ್ತಾ ಇದ್ದೀನೋ ನೀವು ಹಾಗೆ ಹಚ್ಚಿಕೊಳ್ಳಿರಿ. ನಮಗೆ 2 ಬಲ್ಬ್ ಹೋಲ್ಡರ್ ಬೇಕಾಗುತ್ತದೆ ಮತ್ತು ಕ್ರಾಫ್ಟ್ ತೆಗೆದುಕೊಳ್ಳಿರಿ. ತೆಗೆದುಕೊಂಡು ಚೆಕ್ ಮಾಡಿರಿ. ಹೆಚ್ಚಿಗೆ ಆದರೆ ಸ್ವಲ್ಪ ಕಟ್ ಮಾಡಿಕೊಳ್ಳಿರಿ. ಈಗ ನಾವು ಬಲ್ಬ್ ಹೋಲ್ಡರ್ನ ಸೆಟ್ ಮಾಡಿಕೊಳ್ಳಬೇಕು. ನಾನು ಇಲ್ಲಿ ಕ್ರಾಸ್ ಅಂದರೆ ಎಕ್ಸ್ ಶೇಪ್ನಲ್ಲಿ ಇದನ್ನ ಸೆಟ್ ಮಾಡಿಕೊಳ್ಳುತ್ತೇನೆ. ನಾನು ಇವಾಗ ಹೋಲ್ ಮಾಡಿಕೊಂಡಿದ್ದೇನೆ. ನಾನು ಇವಾಗ ಬಲ್ಬ್ ಹೋಲ್ಡರ್ನ ಇದರಲ್ಲಿ ಫಿಕ್ಸ್ ಮಾಡಿಕೊಳ್ಳುತ್ತೇನೆ ಮತ್ತು ಇದಕ್ಕೆ ಫೆವಿಕ್ವಿಕ್ ಬಿಡುತ್ತೇನೆ. ಯಾಕೆಂದರೆ ಫೆವಿಕ್ವಿಕ್ ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ಕುಂದಿರುತ್ತದೆ, ಕಡೆಗೆ ಬರೋದಿಲ್ಲ ಮತ್ತೆ. ಈಗ ಇದಕ್ಕೆ ಸಿಲ್ವರ್ ಫಾಯಿಲ್ ಹಚ್ಚಬೇಕಾಗುತ್ತದೆ. ಹಚ್ಚಿರಿ. ಫೆವಿಕ್ವಿಕ್ ಯೂಸ್ ಮಾಡಿಕೊಂಡು ಇದನ್ನು ಫಿಕ್ಸ್ ಮಾಡಿರಿ.
ಈಗ ನಮಗೆ ಎರಡು ಸ್ವಿಚ್ ಬೇಕಾಗುತ್ತದೆ. ಸ್ವಿಚ್ಗೆ ಈ ಸೈಡ್ಗೆ ಇದಾವಲ್ವಾ, ಅವನ್ನ ಕಟರ್ ತೆಗೆದುಕೊಂಡು ಅಥವಾ ಅದನ್ನ ರಿಮೂವ್ ಮಾಡಿ ಈ ರೀತಿ ಫಿಕ್ಸ್ ಮಾಡಿರಿ. ನೀವು ಬೇಕಿದ್ರೆ ಇಂಡಿಕೇಟರ್ನ ಯೂಸ್ ಮಾಡ್ಬೋದು, ಇಲ್ಲಾಂದ್ರೂ ಓಕೆ ನಡೀತತಿ. ಇಲ್ಲಿ ಫೆವಿಕ್ವಿಕ್ ಅಥವಾ ಸೂಪರ್ ಗ್ಲೂನ ಸ್ವಿಚ್ ಸೈಡಿಗೆ ಹಾಕಿರಿ. ಮತ್ತೆ ಸ್ವಿಚ್ ಒಳಗಡೆ ಹಾಕಿದರೆ ಸ್ವಿಚ್ ವರ್ಕ್ ಆಗಲ್ಲ, ಫಿಕ್ಸ್ ಆಗಿ ಕುಂತು ಬಿಡುತ್ತೆ ಅದು. ಈಗ ಇದರ ಕನೆಕ್ಷನ್ ತುಂಬ ಈಸಿ ಇದೆ. ಇಲ್ಲಿ ಬ್ಲ್ಯಾಕ್ ವೈರ್ ಇದೆ ಅಲ್ಲ, ಅದು ನ್ಯೂಟ್ರಲ್. ಈ ನ್ಯೂಟ್ರಲ್ಗೆ ಈ ಹೋಲ್ಡರ್ ಮತ್ತು ಈ ಹೋಲ್ಡರ್ ಕನೆಕ್ಷನ್ ಕೊಟ್ಟಿದ್ದೇನೆ. ಮತ್ತು ಹೋಲ್ಡರ್ ಕನೆಕ್ಷನ್ ತೆಗೆದುಕೊಂಡು ಸ್ವಿಚ್ ಟರ್ಮಿನಲ್ಗೆ ಇಲ್ಲಿ ಇಂಡಿಕೇಟರ್ನಲ್ಲಿ neutral black wire and green ವೈರ್ನ ಇಲ್ಲಿ ಕಾಮನ್ ವೈರ್ ಆಗಿದೆ. ಸೈಡ್ಗೆ ಡಯಾಗ್ರಾಮ್ ಕೂಡ ಹಾಕಿದ್ದೇನೆ ನೋಡಿರಿ. ಈಗ ಇದನ್ನು ಇದರ ಒಳಗಡೆ ಇಟ್ಟು ಫಿಕ್ಸ್ ಮಾಡಿರಿ ಮತ್ತು ಇದರ ಮೇಲೆ ಒಂದು ಕ್ರಾಫ್ಟ್ ಇಟ್ಟು ಫಿಕ್ಸ್ ಮಾಡಿರಿ. ನಮಗೆ ಒಂದು PVC sheet ಬೇಕಾಗುತ್ತದೆ. ನಾನು ಇದನ್ನು ಹೀಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡಿದ್ದೇನೆ. ಇದಕ್ಕೆ ಹೋಲ್ ಮಾಡಬೇಕಾಗುತ್ತದೆ. ಒಂದು ಟ್ರೈಪ್ಯಾಡ್ಗೆ ಸರಿ ಹೋಗುವಂತೆ ನಟ್ ತೆಗೆದುಕೊಂಡು ಅದರ ಸೈಜ್ ಮಾರ್ಕ್ ಮಾಡಿಕೊಳ್ಳಿರಿ. ನೀವು ಹೋಲ್ ಮಾಡೋದಕ್ಕೆ ಸಾಲ್ಡ್ರಿಂಗ್ ಗನ್ ಯೂಸ್ ಮಾಡಬೇಕಂತ ಇಲ್ಲ, ಒಂದು ಕಬ್ಬಿಣ ರಾಡ್ ತೆಗೆದುಕೊಂಡು ಚೆನ್ನಾಗಿ ಕಾಯಿಸಿ ಹೋಲ್ ಮಾಡಿದರೆ ನಡೆಯುತ್ತೆ. ನಂತರ ಆ ನೆಟ್ಟನ್ನು ಅದರೊಳಗೆ ಇಟ್ಟು ಫಿಕ್ಸ್ ಮಾಡಿರಿ. ಫಿಕ್ಸ್ ಮಾಡಿದ ನಂತರ ಫೆವಿಕ್ ಅಥವಾ ಸೂಪರ್ ಗ್ಲೂನ ಯೂಸ್ ಮಾಡಿಕೊಂಡು ಫಿಕ್ಸ್ ಮಾಡಿರಿ. ನಂತರ ಸಾಫ್ಟ್ ಬ್ಯಾಕ್ಸ್ ಮೇಲೆ ಅದನ್ನು ಇಟ್ಟು ಮಾರ್ಕ್ ಮಾಡಿರಿ. ನಂತರ ಹೋಲ್ ಮಾಡಿರಿ, ಯಾಕಂದರೆ ಟ್ರೈಪಾಡ್ ಬೋಲ್ಟ್ ಒಳಗಡೆ ಹೋಗೋದಕ್ಕೆ ಇದು ಬೇಕಾಗುತ್ತದೆ. ಈಗ ಈ PVC ಶೀಟ್ನ ಫಿಕ್ಸ್ ಮಾಡಿರಿ. ಫಿಕ್ಸ್ ಮಾಡೋದಕ್ಕೆ ಸೂಪರ್ ಗ್ಲೂ ಆರ್ ಫೆವಿಕ್ನ ತೆಗೆದುಕೊಂಡು ಫಿಕ್ಸ್ ಮಾಡಿರಿ. ನಮಗೆ ಬಟರ್ ಪೇಪರ್ ಬೇಕಾಗುತ್ತದೆ. ಅದನ್ನು ಬೇಕರಿಯಲ್ಲಿ ಸಿಗುತ್ತದೆ, ಕಿರಾಣಿ ಅಂಗಡಿಯಲ್ಲಿ ಕೂಡ ಸಿಗುತ್ತದೆ. ಇದಕ್ಕಿಂತ ಮುಂಚೆ ಬಲ್ಬ್ನ ಹಾಕಿ ಕ್ಲೋಸ್ ಮಾಡಿರಿ. ನಾನು ಬಲ್ಬ್ ಹಾಕಿದರೆ ಭಾಳ ಲೆಂತೆ ಆಗುತ್ತೆ ಅಂತೇಳಿ ಹಾಕಿ ತೋರಿಸ್ಲಿಲ್ಲ. ಅದನ್ನು ತೆಗೆದುಕೊಂಡು ಇಲ್ಲಿ ನಾನು ಹೇಗೆ ಕ್ಲೋಸ್ ಮಾಡ್ತಾ ಇದ್ದೇನೋ, ಅಂದರೆ ಹೇಗೆ ಕವರ್ ಮಾಡ್ತಾ ಇದ್ದೀನೋ ಹಾಗೆ ಕವರ್ ಮಾಡಿರಿ. ಅದನ್ನ ಕವರ್ ಮಾಡೋದಕ್ಕೆ ಪ್ಲಾಸ್ಟರ್ ಯೂಸ್ ಮಾಡಿರಿ, ಇನ್ಸುಲೇಷನ್ ಟೇಪ್ ಯೂಸ್ ಮಾಡಿರಿ. ಬೆಟರ್ ಅಂದರೆ ಪ್ಲಾಸ್ಟರ್ ಯೂಸ್ ಮಾಡಿದ್ರೆ ಬೆಟರ್. ಇದು ಫಸ್ಟ್ ಸ್ಟೇಜ್. ಇದು ಸೆಕೆಂಡ್ ಸ್ಟೇಜ್. ಈಗ ರೆಡಿ ಆಯಿತು ನಮ್ಮ ಸಾಫ್ಟ್ ಬಾಕ್ಸ್. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ನೋಟಿಫಿಕೇಶನ್ ಒತ್ತಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.